ಹಾಯ್ ಫ್ರೆಂಡ್, ನಾನಿವತ್ತು ಅಮ್ಮನ ಮನೆ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೀನಪ್ಪ ಅಂದರೆ, ನಮ್ಮ ದೊಡ್ಡಪ್ಪನ ಮಗ ಇದು ಮರಿ ತಗೊಂಡು ಹೋಗ್ತಿದ್ದಾರೆ. ಅದಕ್ಕೆ ಫೋನ್ ಮಾಡಿಬಿಟ್ಟು ಬಾ ಶುಕ್ರವಾರ ನಾವು ಹೋಗ್ತೀವಿ ಅಂತ ಹೇಳ್ದ. ಬರೋಕ್ಕಾಗಲ್ಲ, ಮನೇಲಿ ಕೆಲಸ ಐತೆ ಅಂತ ಹೇಳಿದ್ಕೆ ಅವರಣ್ಣ, ನೀವು ಮದುವೆ ಆದಮೇಲೆ ಜಂಬ ಬಂದಿತ್ತೆ, ಬರೋದೇ ಇಲ್ಲ ಎಲ್ಲಿ ಕರೆದ್ರೂ ಅಂತ ಹೇಳ್ತಾ ಹೇಳ್ದ. ಅವ್ರಿಗೇನು ಗೊತ್ತು ಫ್ರೆಂಡ್, ನಾವು ಎಲ್ಲಿಗೆ ಹೋಗಬೇಕು ಅಂದರೂ ಗಂಡನ ಪರ್ಮಿಷನ್ ತಗೊಂಡು ಹೋಗಬೇಕು. ಅವ್ರು ಪರ್ಮಿಷನ್ ಕೊಟ್ಟರು ಅಂದರೆ ಮನೇಲಿ ಕುತ್ಕೊಳ್ಳೋಕ್ಕೂ ಪುರ್ಸೊತ್ತಿರಲ್ಲ. ಮನೆಯಲ್ಲಿ ಅಡುಗೆ ತಿಂಡಿ ಮಾಡೋದಂತೆ, ಪಾತ್ರೆ ತೊಳೆಯೋದಂತೆ, ಮನೆ ಕಸ ಗುಡಿಸಿ ಮನೆ ಸೀಟೋದಂತೆ, ಅಷ್ಟೆಲ್ಲ ಕೆಲಸ ಮುಗೀತಪ್ಪ ಅಂದರೆ ಅಡುಗೆನೂ ಮಾಡಿಟ್ಬಿಟ್ಟು ಹೋಗಬೇಕು. ಮಾಡಿಟ್ಬಿಟ್ಟು ಪೂಜೆ ಮಾಡಿ ಇವಾಗ ಹೊರಡೋಣ ಅಂತ ಬಂದಿದ್ದೀನಿ. ಇವಾಗೆಲ್ಲ ಹನ್ನೆರಡು ಗಂಟೆ ಆಗೋಯಿತು. ನಾನು ಹೋಗೋಷ್ಟ್ರೊಳಗೆ ಅಲ್ಲಿಗೆ ಎರಡು ಗಂಟೆ ಆದರೂ ಆಯಿತು. ಇವಾಗ ರೆಡಿನೂ ಆಗಿಲ್ಲ, ಇನ್ನೂ ರೆಡಿ ಆಗಬೇಕು. ರೆಡಿ ಆಗಿಬಿಟ್ಟು ಹೊರಡಬೇಕು. ರೆಡಿಯಾಗಿ ಬಂದ್ಬಿಟ್ಟು ನಿಮ್ಮನ್ನು ಮೀಟ್ ಮಾಡ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ನಾನಿವಾಗ ರೆಡಿ ಆಗಿದ್ದೀನಿ ದೇವಸ್ಥಾನಕ್ಕೆ ಹೋಗೋಕ್ಕೆ. ಇವಾಗಲೇ ಟೈಮಲ್ಲೇ ಹನ್ನೆರಡು ಕಾಲಾಗೋಗ್ಬಿಡ್ತು. ನಾನಲ್ಲಿ ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಸಿಕ್ಕಿ ನಾನು ಹತ್ತಿ ಶಾಂತಿಗ್ರಾಮಕ್ಕೆ ಹೋಗಿ ಮತ್ತೆ ಬಸ್ ಹತ್ತಿ ಹೋಗೋಷ್ಟ್ರೊಳಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಒಂದು ಮುಕ್ಕಾಲು ಎರಡು ಗಂಟೆ ಆದರೂ ಆಗ್ಬೋದು. ಸರಿ ಫ್ರೆಂಡ್, ನಾನು ಇವಾಗ ದೇವಸ್ಥಾನಕ್ಕೆ ಹೋದ್ಮೇಲೆ ಮೀಟ್ ಮಾಡ್ತೀನಿ ನಿಮ್ಮನ್ನು. ಬಾಯ್ ಬಾಯ್.
ಹಾಯ್ ಫ್ರೆಂಡ್, ನಾನು ದೇವಸ್ಥಾನ ಹತ್ರ ಬಂದೆ ಇವಾಗ. ನಾನು ಚನ್ನರಾಯಪಟ್ಟಣಕ್ಕೆ ಬಸ್ ಸ್ಟ್ಯಾಂಡಿಗೆ ಹೋದಾಗ ಬೇಗ ಬಸ್ ಸಿಕ್ತು. ಹೋದ ತಕ್ಷಣವೇ ಬಸ್ಸಿಗೆ ಹತ್ತಿ ಬಂದು ಶಾಂತಿಗ್ರಾಮಕ್ಕೆ ಇಳ್ಕಂಡೆ. ನನ್ನ ತಂಗಿಗೆ ಫೋನ್ ಮಾಡಿದೆ. ಅವರು ಕಾರಲ್ಲಿ ಹೋಗ್ತಿದ್ದೀವಿ ಬಾ, ನಾವು ಒಟ್ಟಿಗೆ ಹೋಗೋಣ ಅಂತ ಅಂದರು. ನಾವು ಅಲ್ಲಿ ಶಾಂತಿಗ್ರಾಮದಿಂದ ನಮ್ಮೂರಿಗೆ ಹತ್ರ ಆಗುತ್ತೆ, ಬೇಗನೆ ಬಂದ್ವಿ ದೇವಸ್ಥಾನಕ್ಕೆ. ಇವಾಗ ಒಂದೂವರೆ ಅಷ್ಟರೊಳಗೆ ದೇವಸ್ಥಾನಕ್ಕೆ ಬಂದ್ವಿ. ಇದೇ ಮಳಲಿ ದೇವಸ್ಥಾನ ನೋಡಿ ಫ್ರೆಂಡ್, ನಮ್ಮ ಅಮ್ಮನ ಮನೆ ಮನೆ ದೇವರು. ಅಣ್ಣರು ನೈವೇದ್ಯ ಕೊಟ್ಕೊಂಡು ಹೋಗಿದ್ದಾರೇನೋ ಅಂತ ಅನ್ಕೊಂಡಿದ್ದೀನಿ. ಹೋಗೋಣ ಬನ್ನಿ ಒಳಗಡೆ. ಇವತ್ತು ತುಂಬ ರಶ್ ಇದೆ, ಜನ ಇದ್ದಾರೆ, ನೋಡಬೇಕು ಹೋಗಿದ್ದಾರೋ ಏನೋ ಗೊತ್ತಿಲ್ಲ. ಬನ್ನಿ ಒಳಗಡೆ ಹೋಗೋಣ. ಹೋಗಿದ್ದಾರೆ ಅಂತ ಅನ್ಕೊಂಡಿದ್ವಿ, ಹೋಗಿರ್ಲಿಲ್ಲ. ಅಣ್ಣರು ದೇವರು ಅನ್ಸಿದ್ರಂತೆ, ಇನ್ನೂ ನೈವೇದ್ಯ ಕೊಟ್ಟಾಗಿಲ್ಲ, ಒಳಗಡೆ ಇದ್ದಾರೆ. ಕ್ಲೋ ದೇವಸ್ಥಾನದಿಂದ ಹೊರಗಡೆ ಬಂದು ನಮ್ಮ ಅಕ್ಕ ಅವರು, ಇವ್ರು ನಮ್ಮ ಅಣ್ಣನ ಮಗಳು, ಇವ್ರು ನಮ್ಮ ದೊಡ್ಡತ್ತಿಗೆ. ಇನ್ನು ದೇವಸ್ಥಾನ ಎಲ್ಲ ಅಲ್ಲಿ ಚೌಟ್ರಿ ಮಾಡಿದಾರಂತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋದ ತಕ್ಷಣ ಊಟಕ್ಕೆ ಕೂತ್ಕೊಳ್ಳಿ, ಊಟಕ್ಕೆ ಕೂತ್ಕೊಳ್ಳಿ ಅಂದರು. ಎಲ್ಲರೂ ಕೂತಿದ್ರು ಆಲ್ಮೋಸ್ಟು. ನಾವು ಹೋದ್ವಿ, ಊಟ ಮಾಡ್ಕೊಂಡ್ವಿ. ಅವಳು ನನ್ನ ತಂಗಿ, ತಂಗಿ ಪಾಪು. ಅವ್ರು ನಮ್ಮ ಇವಾಗ ಊಟ ಎಲ್ಲ ಮುಗೀತು. ಇವ್ರು ನಮ್ಮ ಅಣ್ಣ, ಇವ್ರು ನಮ್ಮ ಮಾವ, ಇವ್ರು ನಮ್ಮ ಅತ್ತೆ, ಇವರು ನಮ್ಮ ಅಪ್ಪನ ತಂಗಿಯವರು, ಇವ್ರು ನನ್ನ ತಂಗಿ ತಂಗಿ.
ಹಾಯ್ ಫ್ರೆಂಡ್, ಇವಾಗ ತಾನೇ ಜಸ್ಟ್ ಮನೆಗೆ ಬಂದೆ ದೇವಸ್ಥಾನ ಹತ್ರ ಇಂದವ. ಇವಾಗೆಲ್ಲ ಟೈಮ್ ನಾಲ್ಕು ಮುಕ್ಕಾಲು ಐದು ಗಂಟೆ ಆಗೋಗ್ಬಿಟ್ಟಿದೆ ಅಲ್ಲಿಂದ ಬರೋ ಅಷ್ಟರೊಳಗೆ. ತುಂಬ ಖುಷಿ ಆಯಿತು ಹೋಗಿ. ನಾವು ಸಿಗೋದೇ ಯಾವ್ದಾರ ಒಂದು ಫಂಕ್ಷನ್ ಆದಾಗ ಈ ಥರ ಸಿಗ್ತೀವಿ. ಹೋಗಿದ್ದಕ್ಕೆ ತುಂಬ ಖುಷಿ ಆಯಿತು. ಮನೇಲಿ ಎಷ್ಟೇ ಟೆನ್ಷನ್ ಇರಲಿ, ಎಷ್ಟೇ ಮನಸ್ತಾಪ ಇರಲಿ, ಈ ಥರ ಯಾವ್ದಾರ ಒಂದು ಫಂಕ್ಷನಿಗೆ ಹೋಗಿ ಎಲ್ಲ ರಿಲೇಟಿವ್ಸ್ ಒಟ್ಟಿಗೆ ಸೇರಿ ಮಾತಾಡ್ತಾಯಿದ್ರೆ ತುಂಬ ಖುಷಿ ಆಗುತ್ತೆ. ಮನೇಲಿ ಟೆನ್ಷನ್ ಇರೋದೆಲ್ಲ ಮರ್ತೇ ಹೋಗ್ಬಿಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Bye, take care.